ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಜನಪ್ರಿಯ ಕಲಾವಿದ ಜೊತೆಗೆ ಜನಪ್ರಿಯ ರಂಗಕರ್ಮಿ ಜೊತೆಗೆ ಧಾರವಾಡದ ರಂಗಾಯಣದ ನಿರ್ದೇಶಕರಾಗಿರುವಂಥ ರಾಜು ತಾಳಿಕೋಟೆಯವರು ಇವತ್ತು ತಮ್ಮ ಅರವತ್ತೆರಡನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ಇಹಲೋಕವನ್ನು ತ್ಯಜಿಸಿದ್ದಾರೆ. ರಾಜು ತಾಳಿಕೋಟೆ ಅಂದ ಕೂಡಲೇ ನಮ್ಮ ಕಣ್ಮುಂದೆ ಅವರ ನಾಟಕ, ಅವರ ಹಾವಭಾವ, ಅವರ ಮ್ಯಾನರಿಸಮ್ ಜೊತೆಗೆ ಅವರು ಆಡಿದಂಥ ಮಾತಿದೆಯಲ್ಲ, ಅಂದರೆ ಕಲಿಯುಗದ ಕುಡುಕ ಎನ್ನುವಂಥ ನಾಟಕದಲ್ಲಿ ಆಡಿದಂಥ ಮಾತು ಪದೇ ಪದೇ ನಮ್ಮ ಕಣ್ಮುಂದೆ ಬರುತ್ತೆ. ನಮ್ಮ ಕಿವಿ ಒಳಗಡೆ ಪದೇ ಪದೇ ಆ ಮಾತು, ಆ ಡೈಲಾಗು, ಆ ಕಾಮಿಡಿ ಸೆನ್ಸ್ ಎಲ್ಲವೂ ಕೂಡ ನಮ್ಮ ಕಿವಿಯನ್ನು ಪದೇ ಪದೇ ನೆಟ್ಟಗೆ ಮಾಡುತ್ತೆ. ಅಂಥ ಒಂದು ಅದ್ಭುತ ಕಲಾವಿದ ಇವತ್ತು ಹೃದಯಾಘಾತದಿಂದ ಮಂಗಳೂರಿನಲ್ಲಿ ನಿಧನವನ್ನು ಹೊಂದಿರ್ತಾರೆ. ಅಂದರೆ ಅವರು ಕಲಾವಿದರಾದ ಕಾರಣ ಶೈನ್ ಶೆಟ್ಟಿಯವರ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಂಥ ಸಂದರ್ಭ ಸಿಕ್ಕಾಗ ಕಳೆದ ಎರಡು ದಿನಗಳ ಹಿಂದೆ ಅವರು ಮಂಗಳೂರನ್ನು ತಲುಪಿರ್ತಾರೆ. ಮಂಗಳೂರಿನ ಅಕ್ಕಪಕ್ಕ ಅವರು ಸಿನಿಮಾದ ಶೂಟಿಂಗಲ್ಲೂ ಕೂಡ ಭಾಗವಹಿಸಿರ್ತಾರೆ. ನಿನ್ನೆ ಶೂಟಿಂಗ್ ಮುಗಿಸಿ ಸರಿಸುಮಾರು ಸಂಜೆ ಸುಮಾರು ಅವರಿಗೆ ಹೃದಯಾಘಾತವಾಗುತ್ತೆ. ಹೃದಯಾಘಾತವಾದ ನಂತರ ಅವರನ್ನು ಮಂಗಳೂರಿನ ಮಣಿಪಾಲ್ ಆಸ್ಪತ್ರೆ, ಅಂದರೆ ಮಣಿಪಾಲ್ ಆಸ್ಪತ್ರೆಯ ಮಣಿಪಾಲದಲ್ಲಿರುವಂಥ ಕೆ ಎಮ್ ಸಿ ಆಸ್ಪತ್ರೆಗೆ ಅವರನ್ನು ದಾಖಲು ಮಾಡಲಾಗತ್ತೆ. ಅದಾದ ನಂತರ ತೀವ್ರವಾದಂಥ ಅಥವಾ ಉತ್ತಮವಾದ ಚಿಕಿತ್ಸೆಯನ್ನು ಕೊಟ್ಟರೂ ಕೂಡ ಅವರನ್ನು ಬದುಕಿಸಿಕೊಳ್ಳಲಿಕ್ಕೆ ವೈದ್ಯರ ಹತ್ರ ಕೂಡ ಸಾಧ್ಯವಾಗಲಿಲ್ಲ. ಹಾಗಾಗಿ ಇವತ್ತು ಅವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಎನ್ನುವಂಥ ಮಾಹಿತಿಯನ್ನು ಅವರ ಮಗನಾದಂಥ ಭರತ್ ತಾಳಿಕೋಟೆಯವರು ಇವತ್ತು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಮತ್ತು ಅವರ ಜೊತೆ ನಾಯಕ ನಟರಾದಂಥ ಶೈನ್ ಶೆಟ್ಟಿ ಅವರು ಕೂಡ ಇದ್ದರು. ಶೈನ್ ಶೆಟ್ಟಿ ಮತ್ತು ರಾಜು ತಾಳಿಕೋಟೆ ಅವರ ವಿಷಯಕ್ಕೆ ಬಂದಾಗ ಇಬ್ಬರು ಕೂಡ ಬಿಗ್ ಬಾಸ್ ಸೆವೆನ್ನಲ್ಲಿ ಸಹಸ್ಪರ್ಧಿಗಳಾಗಿದ್ದರು. ಆ ಆ ಒಂದು ಬಿಗ್ ಬಾಸ್ ಕಾರ್ಯಕ್ರಮವನ್ನು ಶೈನ್ ಶೆಟ್ಟಿ ಅವರು ಗೆದ್ದಿರ್ತಾರೆ. ಅವ್ರ ಜೊತೆ ಉತ್ತಮ ಒಡನಾಟ ಹೊಂದಿದ್ದಂಥ ರಾಜು ತಾಳಿಕೋಟೆ ಅವರು ಕೂಡ ಒಂದು ಪ್ರೀತಿಯ ಬಾಂಧವ್ಯ ಇದ್ದ ಕಾರಣ ತಮ್ಮ ಒಂದು ಸಿನಿಮಾದಲ್ಲಿ ರಾಜು ತಾಳಿಕೋಟೆ ಅವರ ಜೊತೆ ಆ್ಯಕ್ಟ್ ಮಾಡಬೇಕೆನ್ನುವಂಥ ಆಸೆ ಇರುತ್ತೆ. ಹಾಗಾಗಿ ಅವರು ಈ ಸಿನಿಮಾದಲ್ಲಿ ನಟನೆ ಮಾಡಲಿಕ್ಕೆ ಒಪ್ಕೊಂಡಿರ್ತಾರೆ. ರಾಜು ತಾಳಿಕೋಟೆ ಅವರ ವಿಷಯಕ್ಕೆ ಬಂದಾಗ ಅವರು ಇದೀಗ ಜನಪ್ರಿಯರಾಗ್ತಾ ಜನಪ್ರಿಯರಾದ ನಂತರ ಅವರು ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಸಿನಿಮಾಗಳು ನಟಿಸಿದ್ದಾರೆ. ಈಗಾಗಲೇ ಐವತ್ತು ಸಿನಿಮಾಗಳು ರಿಲೀಸ್ ಆಗಿದೆ. ಸರಿಸುಮಾರು ಹತ್ತರಿಂದ ಹದಿನೈದು ಸಿನಿಮಾಗಳ ರಿಲೀಸ್ ಬಾಕಿ ಇದೆ ಎನ್ನುವಂಥ ಮಾತನ್ನು ಕೂಡ ಭರತ್ ತಾಳಿಕೋಟೆ ಅವರು ಹೇಳಿದ್ದಾರೆ. ನೋಡಿ, ರಾಜು ತಾಳಿಕೋಟೆಯವರು ಯಾವ ಊರಿನವರು ಎನ್ನುವುದನ್ನು ನೋಡ್ತಾ ಹೋದರೆ ಅವರು ಬಿಜಾಪುರ ವಿಜಯಪುರ ಜಿಲ್ಲೆಯ ಮುದ್ದೇಬ ಬಿಹಾಳ್ ಮುದ್ದೇಬಿಹಾಳ್ ತಾಲೂಕಿನ ತಾಳೆಕೋಟೆ ಎನ್ನುವಂಥ ಒಂದು ಊರಿನಲ್ಲಿ ಹುಟ್ಟಿರ್ತಾರೆ. ಅವರು ನಾಲ್ಕನೇ ತರಗತಿಯವರೆಗೆ ಓದಿರ್ತಾರೆ. ಅವರಿಗೆ ಭರತ್ ತಾಳಿಕೋಟೆ ಎನ್ನುವಂಥ ಮಗ ಇದ್ದಾರೆ ಮತ್ತು ಪ್ರೇಮ ತಾಳಿಕೋಟೆ ಎನ್ನುವಂಥ ಮಡದಿ ಕೂಡ ಇದ್ದಾರೆ. ಜೊತೆಗೆ ಅವರಿಗೆ ಇಬ್ಬರು ಪತ್ನಿಯವರು, ಜೊತೆಗೆ ಅವರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಮೂರು ಜನ ಹೆಣ್ಮಕ್ಕಳು. ಸರಿಸುಮಾರು ನೂರಾರು ನೂರಾರು ನಾಟಕಗಳನ್ನು ಬರೆದು ಅಭಿನಯವನ್ನು ಮಾಡಿದ್ದಾರೆ. ಅವರು ತಂದೆಯವರು ಕೂಡ ಒಂದು ನಾಟಕದ ಕಂಪನಿ ಇಟ್ಕೊಂಡಿದ್ದರು. ಅವರ ತಂದೆಯವರ ಜೊತೆ ತುಂಬ ನಾಟಕಗಳಲ್ಲಿ ಅಭಿನಯಿಸಿದರು. ಆ ನಾಟಕದ ಹೆಸರುಗಳು ತುಂಬ ಇವೆ. ಅದಾದ ನಂತರ ನಾಟಕ ಅಂದ ಕೂಡಲೇ, ನಾಟಕದ ಕಂಪನಿ ಅಂದ ಕೂಡಲೇ ನೂರಾರು ಜನ ಕೆಲಸ ಮಾಡಬೇಕಾಗತ್ತೆ, ಒಂದು ಊರಿಂದ ಊರಿಗೆ ಹೋಗಬೇಕಾಗತ್ತೆ. ಅದು ಊಟಕ್ಕೆ ಮತ್ತು ವಸತಿಗೆ ಮಾತ್ರ ಸಾಕಾಗುತ್ತೆ. ಅಂಥ ಸಮಯದಲ್ಲಿ ಅವರ ತಂದೆಯವರಿಗೂ ಕೂಡ ಒಂದು ಪಾರ್ಶ್ವವಾಯು ಅಟ್ಯಾಕ್ ಆದ ಕಾರಣ ಸ್ವಲ್ಪ ಹಿನ್ನಡೆಯಾಗುತ್ತೆ. ಅದಾದ ನಂತರ ರಾಜು ತಾಳಿಕೋಟೆಯವರು ವೃತ್ತಿ ಬದುಕನ್ನು ಅಥವಾ ಜೀವನವನ್ನು ಸಾಗಿಸಬೇಕನ್ನುವ ಒಂದು ಕಾರಣಕ್ಕಾಗಿ ಬೇರೆ ಒಂದು ನಾಟಕದ ಕಂಪ್ನಿಗೆ ಸೇರ್ತಾರೆ. ಅಲ್ಲೂ ಕೂಡ ನೂರಾರು ನಾಟಕಗಳನ್ನ ಅಭಿನಯಿಸ್ತಾರೆ. ಮತ್ತೆ ಅದಾದ ನಂತರ ಸ್ವಲ್ಪ ಹಣ ಬಂದ ನಂತರ, ಸ್ವಲ್ಪ ಜೀವನದಲ್ಲಿ ಸುಧಾರಿಸಿಕೊಂಡ ನಂತರ ಮತ್ತೆ ಅವರು ತಮ್ಮ ತಂದೆಯವರು ಕಟ್ಟಿಕೊಟ್ ಕಟ್ಟಿದಂಥ ಒಂದು ನಾಟಕ ಕಂಪನಿಯನ್ನು ಪುನಶ್ಚೇತನಗೊಳಿಸಿ ಅಲ್ಲಿ ಮತ್ತೆ ನೂರಾರು ನಾಟಕಗಳನ್ನ ಅಭಿನಯಿಸ್ತಾರೆ, ನಾಟಕಗಳನ್ನ ಮಾಡ್ತಾರೆ. ನೋಡಿ, ಅಲ್ಲಿಯ ತನಕವೂ ಕೂಡ ಜೀವನಕ್ಕೆ ಹೊಟ್ಟೆಗೆ ಬಟ್ಟೆಗೆ ಆಗ್ತಿದ್ದಂಥ ಒಂದು ಸಂದರ್ಭದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಜನಪ್ರಿಯರಾಗಬೇಕು ಅಂದರೆ ತೆರೆ ಮೇಲೆ ಬರಬೇಕು. ತೆರೆ ಮೇಲೆ ಬಂದಾಗ ಮಾತ್ರ ಆ ವ್ಯಕ್ತಿ ಜನಪ್ರಿಯರಾಗ್ತಾರೆ. ನಾವು ಸಿನಿಮಾಗಳಲ್ಲಿ ನೋಡಿದಾಗ ನಾಯಕ ನಟನೋ ಅಥವಾ ಕಲಾವಿದರು ಮಾತ್ರ ಜನಪ್ರಿಯರಾಗ್ತಾರೆ. ಕಲಾವಿದರ ಹಿಂದೆ ನೂರಾರು ತಂತ್ರಜ್ಞರ ಶ್ರಮ ಇರುತ್ತೆ. ಒಬ್ಬ ವ್ಯಕ್ತಿ ನಿರ್ದೇಶಕ ಹಗಲು ರಾತ್ರಿ ದುಡಿದಿರ್ತಾನೆ, ಕನಸು ಕಂಡಿರ್ತಾನೆ, ಅದನ್ನೆಲ್ಲವೂ ಕೂಡ ತೆರೆ ಮೇಲೆ ಬಂದರೂ ಕೂಡ ಆ ನಿರ್ದೇಶಕ ಜನಪ್ರಿಯರಾಗಲ್ಲ. ಆ್ಯಕ್ಟ್ ಮಾಡಿದಂಥ ಹೀರೋ ಆಗಿರ್ಬೋದು, ಹೀರೋಯಿನ್ ಹೀರೋಯಿನ್ ಆಗಿರ್ಬೋದು, ಕಲಾವಿದರು ಮಾತ್ರ ಜನಪ್ರಿಯರಾಗ್ತಾರೆ. ಅಂಥ ಒಂದು ಸಮಾಜದಲ್ಲಿರುವಾಗ ಸಾವಿರಾರು ನಾಟಕಗಳಲ್ಲಿ ಅಭಿನಯಿಸಿದರೂ ಕೂಡ ರಾಜು ತಾಳಿಕೋಟೆಯವರಿಗೆ ಜನಪ್ರಿಯತೆ ಅಥವಾ ಹಣಕಾಸಿನಲ್ಲಿ ಸಮೃದ್ಧಿ ಅನ್ನುವಂಥ ಒಂದು ಒಂದು ಸ್ಥಿತಿ ಬಂದಿರಲ್ಲ. ಆದರೆ ಅವರ ಜೀವನವನ್ನು ಬದಲಾಯಿಸಿದ್ದು ತೆರೆಯ ಹಿಂದಿನ ಒಂದು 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 ಘಟನೆ ಅಂತ ಹೇಳ್ಬೋದು. ಅದೇನೆಂದರೆ, ಸರಿಸುಮಾರು ನಲವತ್ತು ಸಾವಿರ ಪ್ರಯೋಗಗಳನ್ನು ಕಂಡಂಥ, ಸರಿಸುಮಾರು ನಲವತ್ತು ಸಾವಿರ ಪ್ರಯೋಗ, ಒಂದು ನಾಟಕವನ್ನು ಬರೆದು ಒಂದು ಸಲ ಎರಡು ಸಲ ಮಾಡೋದೇ ಕಷ್ಟದ ಪರಿಸ್ಥಿತಿಯಲ್ಲಿ ಇರುವಾಗ ಸರಿಸುಮಾರು ನಲವತ್ತು ಸಾವಿರ ಪ್ರಯೋಗಗಳನ್ನು ಕಂಡರೂ ಕೂಡ ಅಷ್ಟೊಂದು ಉತ್ತಮ ಸ್ಥಿತಿಯಲ್ಲಿ ಇರದಂಥ ರಾಜು ತಾಳಿಕೋಟೆಯವರಿಗೆ ನಿಜವಾದ ಜನಪ್ರಿಯತೆಯನ್ನು ತಂದುಕೊಟ್ಟದ್ದು ಆ ಕಲಿಯುಗದ ಕುಡುಕ ಎನ್ನುವಂಥ ಧ್ವನಿ ಮುದ್ರಿಕೆ. ಅಂದರೆ ಅದನ್ನು ಕ್ಯಾಸೆಟ್ ಮಾಡಿ, ಆಡಿಯೋ ಮುಖಾಂತರ ಕ್ಯಾಸೆಟ್ ಮಾಡಿ ಜನರಿಗೆ ಹೊರಬಿಟ್ಟಾಗ ಅದು ರಾಜ್ಯದಾದ್ಯಂತ ಒಳ್ಳೆ ಬೆಣ್ಣೆ ದೋಸೆ ಸೇಲಾದಂಗೆ, ಒಳ್ಳೆ ಒಳ್ಳೆ ಇಡ್ಲಿ ದೋಸೆ ಸೇಲಾದಂಗೆ ಸೇಲಾಗ್ಬಿಡುತ್ತೆ. ಸಾವಿರಾರು ಜನ, ಲಕ್ಷಾಂತರ ಜನ ಆ ಕ್ಯಾಸೆಟ್ಗಳನ್ನು ತೆಗೆದುಕೊಂಡು ಹೋಗಿ ಮನೇಲಿ ಹಾಕಿ ಪದೇ ಪದೇ ಬೇಜಾರಾದಾಗ ಆ ಧ್ವನಿಯನ್ನು ಕೇಳಿಸ್ಕೊಳ್ತಾರೆ. ಆಗ ನಿಜವಾಗಿಯೂ ರಾಜು ತಾಳಿಕೋಟೆಯವರಿಗೆ ಸ್ಟಾರ್ಡಮ್ ಬಂದ್ಬಿಡುತ್ತೆ. ಪ್ರಥಮವಾಗಿ ಒಬ್ಬ ನಾಟಕಕಾರ ಒಬ್ಬ ನಾಟಕಕಾರ ಜನಪ್ರಿಯರಾದದ್ದು ಅಥವಾ ಸೆಲೆಬ್ರಿಟಿ ಅನ್ನುವಂಥ ಹೆಸರು ಪಡೆದದ್ದು ಯಾರಾದರೂ ಕರ್ನಾಟಕದಲ್ಲಿದ್ದರೆ ಅದು ರಾಜು ತಾಳಿಕೋಟೆಯವರಿಗೆ ಸಲ್ಲತ್ತೆ. ಜೊತೆಗೆ ರಾಜು ತಾಳಿಕೋಟೆ ಅವರ ಹೆಸರಿಗೆ ಸಲ್ಲತ್ತೆ. ಅವರು ಆಡಿದಂಥ ಮಾತು, ಅವ್ರು ಆಡಿದಂಥ ಅಂದರೆ ತನ್ನ ಒಂದು ಹೆಣ್ಣನ್ನು ಹೊಗಳುವ ರೀತಿಲಿ ಅವರು ಆಡಿದಂಥ ಮಾತು, ಮ್ಯಾನರಿಸಮು ಮತ್ತು ಬ ಉಪಯೋಗಿಸಿದ ಪದ ಇದೆಯಲ್ಲ, ಅದು ಜನರನ್ನು ಅಟ್ರ್ಯಾಕ್ಟ್ ಮಾಡ್ತು ಮತ್ತು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಆ ಕ್ಯಾಸೆಟ್ ಕೂಡ ಸೇಲ್ ಆಯಿತು ಮತ್ತು ಅದರೊಟ್ಟಿಗೆ ಅವರ ಜೀವನ ಸುಧಾರಿಸ್ತು, ಅವರಿಗೆ ಹಣ ಬಂತು. ಅದಾದ ನಂತರ ಅವರು ಯಾವತ್ತೂ ಹಣಕಾಸಿನ ವ್ಯವಸ್ಥೆಯಲ್ಲಿ ಆ ಬೇರೆ ಕಡೆ ತಿರುಗಿ ನೋಡಿಲ್ಲ. ಅದಾದ ನಂತರ ಅವರ ಜೀವನವೇ ಬೇರೆ ಕಡೆ ಹೋಯಿತು.
ಅದರ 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 ನಂತರ ಅಂದರೆ ಈ ಕಲಿಯುಗದ ಕುಡುಕ ಎನ್ನುವಂಥ ಕ್ಯಾಸೆಟ್ ಬಿಡುಗಡೆ ಆದ ನಂತರ ಕಲಿಯುಗದ ಕುಡುಕ, ಕುಡುಕನ ಸಾಮ್ರಾಜ್ಯ, ಅಸಲಿ ಕುಡುಕ, ಹೀಗೆ ಬೇರೆ ಬೇರೆ ಕ್ಯಾಸೆಟ್ಗಳು ಬಂದವು. ಅವು ಕೂಡ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸೇಲಾದವು. ಅದಾದ ನಂತರ ಸುಮಾರು ಎಪ್ಪತ್ತು ಸಿನಿಮಾಗಳಲ್ಲಿ ನಟನೆ ಮಾಡಿದ್ರು. ಅದರಿಂದ ಹಣ ಬಂತು, ಫಿಲ್ಮ್ಫೇರ್ ಅವಾರ್ಡ್ ಬಂತು, ಆ ಸುವರ್ಣ ವಾಹಿನಿ ಅವಾರ್ಡ್ ಬಂತು, ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂತು. ಅದಾದ ನಂತರ ಅವರ ಜೀವನವೇ ಒಂದು ಉತ್ತಮ ರೀತಿಯಲ್ಲಿ ನಡೀತು. ಅದಾದ ನಂತರ ಮತ್ತೆ ಅವರಿಗೆ ಬಿಗ್ ಬಾಸ್ ಸೀಸನ್ ಸೆವೆನಲ್ಲಿ ಕಂಟೆಸ್ಟೆಂಟ್ ಆಗುವಂಥ ಅವಕಾಶ ಬಂತು. ಅವರ ಮುಖ ಇಡೀ ಕರ್ನಾಟಕ ಜನರಿಗೆ ಅರ್ಥ ಅಂದರೆ ಪರಿಚಯ ಆಯಿತು. ಅದಾದ ನಂತರ ಅವರ ಜೀವನ ವ್ಯವಸ್ಥೆ, ಹಣಕಾಸು ವ್ಯವಸ್ಥೆ ಎಲ್ಲವೂ ಕೂಡ ಚೆನ್ನಾಗಾಯಿತು. ಅದರ ಮಧ್ಯೆ ಸ್ವಲ್ಪ ವೈಯಕ್ತಿಕ ಜೀವನದಲ್ಲಿ ಮಗ ಸರಿಯಾಗಿ ಮಾತಾಡಲಿಲ್ಲ, ಮಗ ದೂರ ಆಗಿದ್ದ, ಕೆಲವೊಂದು ವೈಪರೀತ್ಯ ಕೂಡ ಕಂಡುಬಂದರೂ ಕೂಡ ಕೊನೆಯಲ್ಲಿ ನೆಮ್ಮದಿಯಿಂದಿದ್ರು. ಜೊತೆಗೆ ಬಿಗ್ ಬಾಸ್ನಲ್ಲೂ ಕೂಡ ಅವರ ಅಸಲಿ ಮುಖ ಅನಾವರಣವಾಗಿದ್ದು, ಯಾಕಂದರೆ ಅವರು ಯಾರ ಜೊತೆನೂ ಕಿರಿಕ್ ಮಾಡ್ತಿರಲಿಲ್ಲ. ಓಕೆ, ನೀನು ಗೆಲ್ಲು, ನೀನು ಗೆಲ್ಲು, ನಾವೆಲ್ಲ ಗೆಲ್ಲಿಕ್ಕಾಗಲ್ಲ, ನಮ್ಗೆ ವಯಸ್ಸಾಗಿದೆ, ಹಾಗೆ ಎನ್ನುವಂಥ ಒಂದು ತಮಾಷೆಯ ಮುಖಾಂತರ ಈಗಿನ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡವರು ಸ್ಪರ್ಧಿಗಳ ಜೊತೆಗಿದ್ದರು. ಸರಿಸುಮಾರು ಐವತ್ತು ಅರವತ್ತು ದಿನ ಇದ್ದು ಅವರು ಅದು ಅದಾದ ನಂತರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುವಂಥ ಒಂದು ಸಂದರ್ಭ ಕೂಡ ಬಂದಿತ್ತು. ನೋಡಿ, ತೆರೆಯ ಮುಂದೆ ಜನಪ್ರಿಯರಾಗೋದು ಬೇರೆ, ತೆರೆಯ ಹಿಂದೆ ಜನಪ್ರಿಯರಾಗೋದು ಬೇರೆ. ಅಂಥ ಒಂದು ವ್ಯಕ್ತಿತ್ವದಲ್ಲಿ ತೆರೆಯ ಮುಂದೆ ಸಾವಿರಾರು ನಾಟಕಗಳನ್ನು ಅಭಿನಯಿಸಿದ್ರು ಕೂಡ ಅವರಿಗೆ ಜನಪ್ರಿಯತೆಯನ್ನು ತೆಗೆದುಕೊಂಡು ಕೊಟ್ಟಿದ್ದು ಅಥವಾ ಜನಪ್ರಿಯತೆ ಬಂದಿದ್ದು ಅವರು ತೆರೆಯ ಹಿಂದೆ ಆಡಿದಂಥ ಅಂದರೆ ಧ್ವನಿಯಲ್ಲಿ ಅವರು ಜನಪ್ರಿಯರಾಗ್ತಾರೆ. ಇದು ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಮೊದಲಂತ ಹೇಳ್ಬೋದು. ಯಾಕಂದರೆ ನಾವು ಅನೇಕರನ್ನ ನೋಡಿದಾಗಲೂ ಕೂಡ ಅನೇಕರು ಅಂದರೆ ರವಿಶಂಕರ್ ಆಗಿರ್ಬೋದು ಅಥವಾ ತಮಿಳು ನಟ ಸ್ಟಾರ್ ನಟರಾದಂಥ ಚಿಯಾನ್ ವಿಕ್ರಮ್ ಆಗಿರ್ಬೋದು, ಅವರು ಅನೇಕ ಅನೇಕ ಸಾವಿರಾರು ಜನಕ್ಕೆ ಧ್ವನಿ ಕೊಟ್ಟರು ಕೂಡ ಅವರು ಸ್ಟಾರ್ಡಮ್ ಪಟ್ಟಕ್ಕೆ ಬಂದಿದ್ದು ಅವರು ತೆರೆಯ ಮೇಲೆ ಬಂದು ಆ್ಯಕ್ಟ್ ಮಾಡಿದಾಗ ಮಾತ್ರ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿರುವಾಗ ಸಾವಿರಾರು ನಾಟಕವನ್ನು ಅಭಿನಯಿಸಿದಂಥ ರವಿ ರಾಜು ತಾಳಿಕೋಟೆಯವರು ನಿಜವಾಗಿಯೂ ಜನಪ್ರಿಯರಾಗಿದ್ದು ಅವರು ಆಡಿದಂಥ ಅಥವಾ ಅವರು ಅವರು ಕೊಟ್ಟಂಥ ಒಂದು ಧ್ವನಿ ಧ್ವನಿ ಮುದ್ರಿಕೆ ಇದೆಯಲ್ಲ, ಆ ಧ್ವನಿ ಮುದ್ರಿಕೆ ಹಿಟ್ಟಾದ ನಂತರ ಅಂದರೆ ಕಲಿಯುಗದ ಕುಡುಕ ಎನ್ನುವಂಥ ಧ್ವನಿ ಮುದ್ರಿಕೆ ಹಿಟ್ಟಾದ ನಂತರ ಅವರು ನಿಜವಾಗಿಯೂ ಸ್ಟಾರ್ ಆಗ್ತಾರೆ. ಇದು ಇದೀಗ ಅತ್ಯಂತ ವಿಶಿಷ್ಟವಾಗಿ ಕಾಣುತ್ತೆ. ಅಂತ ಇಂಥ ಒಂದು ಸಂದರ್ಭದಲ್ಲಿ ಅರವತ್ತೆರಡನೇ ವಯಸ್ಸಿನಲ್ಲಿ ಹೃದಯಾಘಾತದ ಮುಖಾಂತರ ಇಹಲೋಕವನ್ನು ತ್ಯಜಿಸಿದ್ದು ಇದೀಗ ಅನೇಕರಿಗೆ ಬೇಸರನ್ನು ಉಂಟು ಮಾಡಿದೆ ಮತ್ತು ಕಲಾಲೋಕಕ್ಕೆ ಇದು ದೊಡ್ಡ ನಷ್ಟ ಅಂತ ಹೇಳ್ಬೋದು.